ಹಾಯ್ ಫ್ರೆಂಡ್ಸ್, Hema Raghu Vlogಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ನೋಡಿ, ಶನಿವಾರದ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿ ನೀವು ನೋಡಲೇಬೇಕು. ನಾವೆಲ್ಲೋಗಿದ್ವು, ಹೇಗಿದೆ ಅಂತ ಅದ್ರ ಬಗ್ಗೆ ಎಲ್ಲ ನಾನು ರಿವ್ಯೂ ಕೊಡ್ತೀನಿ. ಮತ್ತು ತುಂಬ ಚೆನ್ನಾಗಿದೆ, ಫುಲ್ ಪೂರ್ತಿ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಇವತ್ತು ಶನಿವಾರ ಆದ್ದರಿಂದ ನನ್ನ ಮಗನಿಗೆ ಲಂಚ್ ಬಾಕ್ಸ್ ಇರಲ್ಲ, ಜಸ್ಟ್ ಬ್ರೇಕ್ಫಾಸ್ಟ್ ಅಷ್ಟೇ ಕೊಟ್ಟು ಕಳಿಸ್ಬೇಕು. ಹಾಗಾಗಿ ತುಂಬ ದಿನ ಆಗಿತ್ತು ಉಪ್ಪಿಟ್ಟು ಮಾಡಿ. ಉಪ್ಪಿಟ್ಟು ಒಂದೇ ಮಾಡಿದ್ರೆ ನಮ್ಮ ಮನೆ ತಿನ್ನಲ್ಲ, ಎಲ್ಲರ ಮನೇಲೂ ಗೊತ್ತಿರುತ್ತೆ ಸಮಸ್ಯೆ. ಕೆಲವರು ಇಷ್ಟಪಟ್ಟು ತಿಂತಾರೆ, ನಮ್ಮ ಮನೇಲಂತೂ ಉಪ್ಪಿಟ್ಟು ಅಂದರೆ ಇಷ್ಟಪಡೋದೇ ಇಲ್ಲ. ಹಾಗಾಗಿ ನಾನು ಉಪ್ಪಿಟ್ಟು ಕೇಸರಿಬಾತ್ ಎರಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಬನ್ಸಿ ರವೆಯಲ್ಲಿ ಮಾಡ್ತಾಯಿದ್ದೆ, ಇವತ್ತು ಬಾಂಬೆ ರವೆ ಅಂತ ನೋಡಿ, ಬಾಂಬೆ ರವೆ ಅಂತಾರಲ್ಲ, ಮೀಡಿಯಮ್ ರವೆ, ಅದ್ರಲ್ಲಿ ಮಾಡ್ತಾಯಿದ್ದೀನಿ. ಅದರಲ್ಲೂ ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಕೂಡ ಅಷ್ಟೇ ಬನ್ಸಿ ರವೆಯಲ್ಲಿ ಮಾಡಿದ್ರೆ ಉದುದ್ರವಾಗಿ ಮಾಡ್ಕೊಂಡು ತಿಂತೀನಿ. ಇದು ಮೀಡಿಯಮ್ ರವೆಯಲ್ಲಿ ಮಾಡಿದ್ರೆ ಸ್ವಲ್ಪ ತೆಳ್ಳಗೆ ಮಾಡಿ ತುಪ್ಪ ಹಾಕಿ ಮಾಡ್ತೀನಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇವತ್ತು ಕೇಸರಿ ಭಾತ್ ಮಾಡಿದ್ದೀನಲ್ಲ, ಕೇಸರಿ ಭಾತ್ಗೆ ಸಾಧಾರಣವಾಗಿ ಎಲ್ಲರೂ ಬಾಳೆಹಣ್ಣು ಮತ್ತು ಪೈನಾಪಲ್ ಹಾಕಿ ಮಾಡ್ತಾರೆ. ನಾನು ಇವತ್ತು ಇರಲಿ ಅಂತೇಳಿ ಆ್ಯಪಲ್ ಹಾಕಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನ್ನ ಮಗ ಫ್ರೂಟೆಲ್ಲ ಜಾಸ್ತಿ ತಿನ್ನಲ್ಲ, ಫ್ರೂಟ್ಸ್ ಏನು ಕೂಡ ತಿನ್ನಲ್ಲ ಅವನು. ಹಾಗಾಗಿ ಆ್ಯಪಲ್ ಹಾಕಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸಣ್ಣಗೆ ಹೆಚ್ಚಿ ತುಪ್ಪದಲ್ಲಾರು ಹುರಿದಾಕ್ಬೋದು, ಇಲ್ಲಾಂದರೆ ಹಾಗೆ ನೀರು ಕುದಿಯುತ್ತಲ್ಲ ಹಾಕಿ ಆಮೇಲೆ ರವೆ ಹಾಕಿ ತುಪ್ಪ ಹಾಕಿದ್ರೆ ಮಾತ್ರ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಅದೊಂಥರ ಆ್ಯಪಲ್ದು ಫ್ಲೇವರ್ ಬಂದಿತ್ತು ನೋಡಿ, ಎಕ್ಸಲೆಂಟ್ ಅಂತ ಹೇಳ್ಬೋದು. ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವೇನೋ ಟ್ರೈ ಮಾಡಿಲ್ಲ ಅಂದರೆ ಪ್ಲೀಸ್ ಟ್ರೈ ಮಾಡಿ. ಮತ್ತು ನೀವು ನೋಡ್ತಾ ಇರ್ಬೋದು ಎಲ್ಲಿ ಬಂದಿದ್ದೀರಾ ಅಂತ. ನಾವು ಮೂವಿ ಬಂದಿದ್ದೀವಿ ಇವತ್ತು, ಸು ಫ್ರಮ್ ಸು ಅಂತಾರಲ್ಲ ಆ ಮೂವಿ. ಟಿಕೆಟ್ ಕೂಡ ನಾವು 2-3 ಡೇಸಿಂದ ಬುಕ್ ಮಾಡೋದ ಟ್ರೈ ಮಾಡ್ತಿದ್ವಿ, ಎಲ್ಲ ಕೂಡ ಹೌಸ್ಫುಲ್ ಆಗಿದೆ. ಇದೆಲ್ಲ ನಮ್ಮ ಫ್ರೆಂಡ್ಸೆಲ್ಲ ಹೇಳೋರು ತುಂಬ ಚೆನ್ನಾಗಿದೆ, ಕಾಮಿಡಿ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರಲ್ಲ. ಹಾಗಾಗಿ ಸರಿ ಆಯಿತು, ಫ್ಯಾಮಿಲಿ ಮೂವಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಮತ್ತೇನಪ್ಪ ಅಂದರೆ ತುಂಬ ಕಾಮಿಡಿ ಅಂತಿದೆ ಅಂತ ಹೇಳಿದ್ರಲ್ವ, ಹಾಗಾಗಿ ನೋಡೋಣ ಅಂತೇಳಿ ನಾವು 2 ಡೇಸಿಂದ ಟಿಕೆಟ್ ನೋಡ್ತಾಯಿದ್ವು, ಆಗಲಿಲ್ಲ. ಹಾಗಾಗಿ ನಮಗೆ ಸ್ಯಾಟರ್ಡೆ ಈವ್ನಿಂಗ್ ಸಿಕ್ತು. ಸರಿ ಅಂತೇಳಿ ಬುಕ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಜನ, ಮತ್ತು ಎಲ್ಲ ಹೌಸ್ಫುಲ್ ಆಗಿತ್ತು. ಮತ್ತು ಟಿಕೆಟ್ ನಾವು ಅಲ್ಲಿ ತೊಗೊತೀವಿ ಅಂದರೆ ಖಂಡಿತ ಸಾಧ್ಯ ಇಲ್ಲ, ಮೊದಲೇ ಕೂಡ ಬುಕ್ ಮಾಡ್ಕೋಬೇಕು. ನಮ್ಮನೇಲೂ ಕೂಡ ನಮ್ಮ ಯಜಮಾನ್ರು ಒನ್ ಡೇ ಬಿಫೋರೇ ಟಿಕೆಟ್ ಬುಕ್ ಮಾಡಿದರು ಅಂತಲೇ ಹೇಳ್ಬೋದು. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಕಾಮಿಡಿ ನಾವು ಸ್ಟಾರ್ಟಿಂಗಲ್ಲಿ ಹೋಗಿ ಕೂತ್ಕೊಂಡ್ರೆ ಎಂಡಿಂಗ್ ತನಕನೂ ಕೂಡ ತುಂಬ ಕಾಮಿಡಿ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮೂವಿ ಮಾತ್ರ. ಎಲ್ಲರೂ ಕೂಡ ಹೋಗಿ ನೋಡಿ ಎಂಜಾಯ್ ಮಾಡಿ ಅಂತಲೇ ಹೇಳ್ತೀವಿ. ಒಳ್ಳೆ ಫಿಲ್ಮ್, ಒಳ್ಳೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾವು ಸ್ಟಾರ್ಟಿಂಗಲ್ಲೂ ಕೂತ್ಕೊಂಡು ಮೂವಿ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ನಗು ಬಂದು ಕಾಮಿಡಿ ಇದ್ದಿದ್ದು, ಎಂಡಿಂಗ್ ತನಕನೂ ಕೂಡ ಮುಗಿಲೇ ಇಲ್ಲ, ಅಷ್ಟು ಕಾಮಿಡಿ ಇತ್ತು ಅಂತಲೇ ಹೇಳ್ಬೋದು. ಮೂವಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಕ್ಕಳನ್ನೂ ಕರ್ಕೊಂಡೋಗಿ ಫ್ಯಾಮಿಲಿ ಮೂವಿ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಹೋಗಿ ನೋಡ್ಬೋದು, ಯಾಕಂದರೆ ಸಿಕ್ಕಾಪಟ್ಟೆ ಕಾಮಿಡಿ ಇದೆ ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿದೆ, ಎಲ್ಲರೂ ಕೂತ್ಕೊಂಡು ನೋಡ್ಬೋದು ಫಿಲ್ಮು. ನೀವು ಕೂಡ ಹೋಗಿ ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ. ಯಾಕಂದರೆ ನನಗೂ ಕೂಡ ನಮ್ಮ ಫ್ರೆಂಡ್ಸು ಸಜೆಸ್ಟ್ ಮಾಡೋದ್ರಿಂದ ಸಲುವಾಗಿ ನಾನು ಕೂಡ ಹೋಗಿದ್ದೆ. ಮೂವಿ ಮಾತ್ರ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ನಮಗದು ತುಂಬ ಇಷ್ಟ ಆಯಿತು.
ಸರಿ ಅಂತೇಳಿ ಇಂಟರ್ವಲಲ್ಲೂ ಕೂಡ ತುಂಬ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಥಿಯೇಟ್ರ್ ಫುಲ್ ಹೌಸ್ಫುಲ್ ಆಗಿದೆ, ಸಿಕ್ಕಾಪಟ್ಟೆ ಜನ ಇದ್ದರು. ಹಂಗೂ ನಾವು ಸೆಕೆಂಡ್ ಶೋಗೆ ಬರೋಣ ನೈಟು ಅಂತ ಅಂದ್ಕೊಂಡು ಸುಮ್ಮನೆ ಬೇಡ, ಲೇಟ್ ಆಗುತ್ತೆ ಅಂತೇಳಿ ಈವ್ನಿಂಗ್ ಶೋಗೆ ಬಂದು, ಫಿಲಮ್ ಮಾತ್ರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಫುಲ್ ಕಾಮಿಡಿ ಇದೆ, <laughs> ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಫಿಲ್ಮ್ ಕೂಡ ಬೇಗ ಮುಗೀತು, ಬೇಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನೈಟ್ ಆಗಿರೋದ್ರಿಂದ ತುಂಬ ಟ್ರಾಫಿಕ್ ಆಗಿದೆ ನೋಡಿ. ಮತ್ತೆ ನೆಕ್ಸ್ಟ್ ಶೋಗೆ ಬರಲಿಕ್ಕೆ ಜನ ಬರ್ತಾನೇ ಇದ್ದಾರೆ, ಅಷ್ಟು ರಶ್ ಇದೆ. ನೀವೇನಾರು ನೋಡಬೇಕಂದ್ರೆ ಒಂದು 2-3 ಡೇಸ್ ಮುಂಚೆನೇ ಬಿಫೋರ್ನೇ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ನನಗಂತೂ ಫುಲ್ ತುಂಬ ಇಷ್ಟ ಆಯಿತು ಈ ಮೂವಿ. ಇದು ನೋಡಿ ದೇವಸ್ಥಾನದ ಬೀದಿ. ಇನ್ನು ಶ್ರಾವಣ ಶನಿವಾರ ಆಗಿರೋದ್ರಿಂದ ದೇವಸ್ಥಾನಗಳೆಲ್ಲ ಓಪನ್ ಇದೆ. ಪೂಜೆಗಳು ನೋಡಿ ಇನ್ನೂ ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇದು ದೇವಸ್ಥಾನ ಬೀದಿ ಅಂದರೆ ಉದ್ದಕ್ಕೂ ಒಂದು ಬೀದಿಲಿ ದೇವಸ್ಥಾನಗಳೇ ಇದೆ. ತುಂಬ ಚೆನ್ನಾಗಿತ್ತು. ಇವತ್ತಿನ ವಿಡಿಯೋ ಹೇಗಿದೆ ಅಂತ ನೀವೇ ನೋಡಿ. ಏನಾದ್ರು ಇಷ್ಟ ಆಗಿದೆ ಲೈಕು, ಶೇರು, ಕಮೆಂಟ್ ಕೊಡಿ. ತುಂಬ ಏನಾದ್ರು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye, good night friends, thank you.